ಶ್ರೀ ವೆಂಕಟೇಶ್ವರ ಚಾರಿಟಬಲ್ ಟ್ರಸ್ಟ್ ಮಂಡ್ಯ ವತಿಯಿಂದ ಪರಮಪೂಜ್ಯ ಶ್ರೀ ಶ್ರೀ ಅನಂತಕುಮಾರ ಸ್ವಾಮೀಜಿರವರ ಎಂಬತ್ತೊಂಬತ್ತನೇ ವರ್ಷದ ಜನ್ಮದಿನದ ಅಂಗವಾಗಿ ಪರಮಪೂಜ್ಯರ ಸ್ಮರಣೆ ಹಾಗೂ ಶ್ರೀ ಅನಂತ ಪ್ರಶಸ್ತಿ ಪ್ರದಾನ ಸಮಾರಂಭ ಮಂಡ್ಯ ನಗರದ ಶಂಕರನಗರದಲ್ಲಿರುವ ಅಭಿನವ ಭಾರತಿ ಕಾಲೇಜು ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ರಮಣಶ್ರೀ ಸಮೂಹ ಸಂಸ್ಥೆಯ ಮುಖ್ಯಸ್ಥರು, ಯಶಸ್ವಿ ಉದ್ಯಮಿ ಹಾಗೂ ಅಕ್ಷರೋದ್ಯಮಿ ಎಸ್ ಷಡಾಕ್ಷರಿರವರು ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ವಾರಣಾಸಿಯಿಂದ ಮಂಡ್ಯಕ್ಕೆ ಬಂದು ಇಂಥ ದೊಡ್ಡ ಶಿಕ್ಷಣ ಸಮೂಹವನ್ನು ಕಟ್ಟಿ ಸೇವೆ ಮಾಡಿದ್ದಾರೆ. ಅವರ ಪುಣ್ಯ ಸ್ಮರಣೆಗೆ ಪ್ರಣಾಮಗಳು ಎಂದರು.
ಹಾಗೆ ಮಹಾತ್ಮರು ಎಲ್ಲಿಗೆ ಹೋಗ್ತಾರೆ, ಯಾಕೆ ಹೋಗ್ತಾರೆ ಅಂದರೆ ಅವ್ರಿಗೋಸ್ಕರ ಹೋಗೋದಲ್ಲ, ಅವರು ಅವ್ರನ್ನ ಆ ಆ ಕ್ಷೇತ್ರದ ಶಕ್ತಿ ಅವ್ರನ್ನ ಆಕರ್ಷಿಸುತ್ತೆ. ಹಾಗೆ ಬಹುಶಃ ವಾರಣಾಸಿಯಿಂದ ಮಂಡ್ಯ ಶಕ್ತಿ ಅವ್ರನ್ನ ಇಲ್ಲಿಗೆ ಆಕರ್ಷಿಸಿ ಇಲ್ಲಿ ಕರ್ಕೊಂಬಂದಿರಬೇಕು, ಇಂಥ ಸೇವೆ ಮಾಡಲಿಕ್ಕಂತ ಅವಕಾಶ ಕಲ್ಪಿಸ್ಬೋದು. ಅವರ ಪುಣ್ಯ ಸ್ಮರಣೆಗೆ ಮತ್ತೊಮ್ಮೆ ಪ್ರಣಾಮಗಳು. ಈಗ ತಾನೇ ಶಿವಮೂರ್ತಿ ಹೇಳಿದ್ರು ಮೂರು ಸಾವಿರದ ಐನೂರು ಜನ ವಿದ್ಯಾರ್ಥಿಗಳಿದ್ದಾರೆ ಅಂತ. ಅಷ್ಟು ದೊಡ್ಡ ವಿದ್ಯಾಸಂಸ್ಥೆಯನ್ನು ಕಟ್ಟಿ ಬೆಳೆಸೋದು ಸಂಪಾರ ಹೇಳಿದಾಗೆ ಸಾಮಾನ್ಯರ ಕೆಲಸ ಏನಲ್ಲ, ಅದು ಅಸಾಮಾನ್ಯರ ಕೆಲಸವೇ.
ಖ್ಯಾತ ಲೇಖಕರು ಹಾಗೂ ಮಹಾಭಾರತದ ರಹಸ್ಯಗಳು ಕಾರ್ಯಕ್ರಮದ ರೂವಾರಿಗಳಾದ ವಿದ್ವಾನ್ ಜಗದೀಶ್ ಶರ್ಮಾ ಸಂಪರವರು ಮಾತನಾಡಿ, ವೈಕುಂಠವಾರ ಪತ್ರಿಕೆ ಮೂಲಕ ಸಂತರು ಇಂತಹ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ ಎಂದು ಮಾಹಿತಿ ತಿಳಿದುಕೊಳ್ಳುತ್ತಿದ್ದೆ ಎಂದು ಅನಂತಕುಮಾರ ಸ್ವಾಮೀಜಿ ಅವರ ಬಗ್ಗೆ ಮಾಹಿತಿ ನೀಡಿದರು.
ಸ್ವಾಮೀಜಿಯವರ ಕುರಿತು ಬಹಳ ಹಿಂದಿನಿಂದ ನಾನು ಕೇಳ್ತಾ ಇದ್ದೆ. ನನಗೆ ಅದು ಹೇಗೋ ವೈಕುಂಠ ವಾರ್ತಾ ಪತ್ರಿಕೆ ತಲುಪ್ತಾ ಇತ್ತು. ಬಹಳ ಕಾಲ ವೈಕುಂಠ ವಾರ್ತಾ ಪತ್ರಿಕೆಯನ್ನು ನಾನು ನೋಡ್ತಾ ಇದ್ದೆ. ಇತ್ತೀಚಿನ ದಿನಗಳಲ್ಲಿ ನಾನು ಆ ಪತ್ರಿಕೆಯನ್ನು ಗಮನಿಸಿರಲಿಲ್ಲ. ಆ ಕಾಲದಲ್ಲೇ ಮಂಡ್ಯದಲ್ಲಿ ಇಂತಹ ಒಬ್ಬ ಸಂತರು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗುತ್ತಾ ಇತ್ತು. ಎಲ್ಲಿಂದಲೋ ನಮ್ಮ ಪ್ರದೇಶಕ್ಕೆ ಬಂದು ಕಾರ್ಯ ಮಾಡಿದವರವರು. ಎಲ್ಲಿಯ ವಾರಣಾಸಿ, ಎಲ್ಲಿಯ ಮಂಡ್ಯ. ಇವತ್ತು ಅಷ್ಟು ದೂರ ಅಂತ ಅನ್ನಿಸೋಲ್ಲ, ಆದರೆ ಅವತ್ತು ಅವರು ಬಂದ ಕಾಲಘಟ್ಟ ಇದೆಯಲ್ಲ, ಅರವತ್ತೊಂಬತ್ತನೇ ಇಸ್ವಿ, ಕರ್ನಾಟಕ ಅಂತ ಒಂದಿದೆ ಅನ್ನೋದೇ ಉತ್ತರ ಪ್ರದೇಶಕ್ಕೆ ಗೊತ್ತಿತ್ತ ಇಲ್ವೋ ಅನ್ನೋ ತರಹದ ಪರಿಸ್ಥಿತಿ. ಇವತ್ತು ಜನಜೀವನ ಸಾಧಾರಣವಾಗಿ ಒಂದೇ ತರ ಆಗಿಬಿಟ್ಟಿದೆ. ವಾರಣಾಸಿಯವರು ಇಡ್ಲಿ ವಡ ತಿಂತಾ ಇದ್ದಾರೆ, ನಾವು ರೋಟಿ ತಿನ್ನೋದಕ್ಕೆ ಆರಂಭ ಮಾಡಿದೀವಿ. ಆದ್ರೆ ಅವತ್ತು ಹಾಗಲ್ಲ. ಊರು ಹೇಗೆ, ಅಲ್ಲಿಯ ಸ್ವಭಾವ ಹೇಗೆ, ಅಲ್ಲಿಯ ಜನರ ಭಾಷೆ ಏನು ಅಂತ ಗೊತ್ತಿಲ್ಲದ ಕಾಲದಲ್ಲಿ ಅಲ್ಲಿಂದ ಇಲ್ಲಿಗೆ ಬಂದು ಇದನ್ನ ಕಾರ್ಯಕ್ಷೇತ್ರವಾಗಿ ಆಯ್ಕೆ ಮಾಡಿಕೊಂಡಿದ್ದು ಅಂತ ಏನಿದೆ ಬಹಳ ದೊಡ್ಡದು ಅಂತ ಅನ್ನಿಸತ್ತೆ. ಹಿಂದೆ ನಾವು ನಮ್ಮ ಪ್ರಾಚೀನ ಋಷಿಮುನಿಗಳ ಚರಿತ್ರೆಗಳನ್ನ ನೋಡಿದಾಗ ಅವರೆಲ್ಲ ಹೀಗೆ ಇರ್ತಾ ಇದ್ರು. ಹುಟ್ಟಿದೂರಿನಲ್ಲೇ ಬದುಕಿ ಹುಟ್ಟಿದೂರಿನಲ್ಲೇ ಸಾಧಿಸಿ ಮುಗಿಸೋದು ಅನ್ನೋ ತರಹ ಕಾರ್ಯ ಮಾಡದೆ ಎದ್ದು ಹೊರಡ್ತಾ ಇದ್ರು. ಅವರ ಕಾರ್ಯಕ್ಷೇತ್ರ ಎಲ್ಲೋ ಇರ್ತಾ ಇತ್ತು. ಆ ಕಾರ್ಯಕ್ಷೇತ್ರ ಎಲ್ಲಿರ್ತಾ ಇತ್ತು ಅಂತ ಅಂದ್ರೆ, ನಾವು ವೃತ್ತಿ ಅರಸಿಕೊಂಡು ಇನ್ನೊಂದು ಊರಿಗೆ ಹೋಗ್ತೀವಲ್ಲ, ಹಾಗಲ್ಲ. ನಮಗೆ ವೃತ್ತಿಯ ಅವಕಾಶಗಳು ಎಲ್ಲಿರುತ್ತೋ, ಅನುಕೂಲಗಳೆಲ್ಲಿರುತ್ತೋ, ವೃತ್ತಿಯ ಬೆಳವಣಿಗೆಗೆ ಎಲ್ಲಿ ಸಾಧ್ಯತೆಗಳು ಹೆಚ್ಚಿರುತ್ತೋ ಅಲ್ಲಿ ಹೋಗಿ ವೃತ್ತಿ ಮಾಡುತ್ತೇವೆ. ಆದರೆ ಋಷಿಗಳು ಅರಸ್ತಾ ಇದ್ದಿದ್ದು ಹೀಗಲ್ಲ, ಎಲ್ಲಿಗೆ ಅವರ ಅವಶ್ಯಕತೆ ಇದೆಯೋ ಅಲ್ಲಿಗೆ ಹೋಗುತ್ತಾ ಇದ್ರು. ಅಂದ್ರೆ ನಮಗೆ ನಮ್ಮ ಅವಶ್ಯಕತೆಗಳನ್ನ ಎಲ್ಲಿ ಪೂರೈಸಿಕೊಳ್ಬೋದು ಅಲ್ಲಿ ಹೋಗಿ ನಾವು ಬದುಕಿ ಕೊಡ್ ಬದುಕಿ ಬದುಕನ್ನ ಕಟ್ಟಿಕೊಳ್ತೇವೆ ಸಾಮಾನ್ಯರು. ಆದ್ರೆ ಋಷಿಗಳ ಕ್ರಮ ಹೇಗೆ ಅಂದ್ರೆ, ಯಾವ ಪ್ರದೇಶಕ್ಕೆ ಅವರ ಅವಶ್ಯಕತೆ ಇದೆಯೋ ಅಲ್ಲಿ ಹೋಗಿ ಅವರು ಬದುಕನ್ನ ಕಟ್ಟಿಕೊಳ್ತಾ ಇದ್ದವರು.
ಇದೇ ಸಂದರ್ಭದಲ್ಲಿ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು ಹಾಗೂ ಕನ್ನಡ ಚಲನಚಿತ್ರ ಸಾಹಸ ಕಲಾವಿದ ಮತ್ತು ಸಾಹಸ ನಿರ್ದೇಶಕರಾದ ಡಾಕ್ಟರ್ ಹಾಸನ ರಘು ಹಾಗೂ ಖ್ಯಾತ ವೈದ್ಯರು ಹಾಗೂ ಪ್ರಶಾಂತ್ ನರ್ಸಿಂಗ್ ಹೋಂ ಮುಖ್ಯಸ್ಥರಾದ ಡಾಕ್ಟರ್ ಬಿಎಸ್ ಕಕ್ಕಿಲ್ಲಾಯ ಅವರಿಗೆ ಗಣ್ಯರು ಶ್ರೀ ಅನಂತ ಪ್ರಶಸ್ತಿ ಪ್ರದಾನ ಮಾಡಿದರು. ಪ್ರಶಸ್ತಿ ಪುರಸ್ಕೃತರು ತಮ್ಮ ಅನಿಸಿಕೆಗಳನ್ನು ಸಭಿಕರಿಗೆ ತಿಳಿಸಿದರು.
ಅಭ್ಯ ವಿದ್ಯಾಭ್ಯಾಸ ಎಲ್ಲ ಗಡಿನಾಡ ಕಾಸರಗೋಡಿನಲ್ಲಿ, ಓದಿದ್ದು ದಾವಣಗೆರೆಯಲ್ಲಿ, ಮತ್ತು ಕೆಲಸಕ್ಕೆ ಸೇರಿಕೊಂಡಿದ್ದು ಕೇರಳದ ಎರ್ನಾಕುಲಂನಲ್ಲಿ, ಕೊನೆಯಲ್ಲಿ ಬಂದು ಸ್ಥಾಪನೆ ಆಗಿರೋದು ಮಂಡ್ಯದಲ್ಲಿ. ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಗೆ ನನ್ನ ಅತ್ಯಂತ ನಿಕಟ ಸ್ನೇಹಿತರಾದ ಡಾಕ್ಟರ್ ನಾಗರಾಜ್ ಅವರು, ಅವರು ನಾವಿಬ್ಬರು ಓದುವಾಗಲೇ ನಾವೊಂದು ಪ್ರೋಗ್ರಾಮ್ ಹಾಕ್ಕೊಂಡಿದ್ದು ಮಂಡ್ಯದಲ್ಲಿ, ನಾವು ಜೊತೆಯಲ್ಲಿ ಒಂದು ನರ್ಸಿಂಗ್ ಹೋಮ್ ಶುರು ಮಾಡಬೇಕು ಅಂತ. ಹಾಗೆ ಎಂಬತ್ತನೇ ಇಸ್ವಿಯಲ್ಲಿ ಅವರು ನನಗೊಂದು ಪತ್ರ ಬರೆದರು, ಮಂಡ್ಯಕ್ಕೆ ಯಾಕೆ ಬರಬಾರ್ದು ನೀನು, will will realise our dreams ಅಂತ. ಸೊ ಅದಕ್ಕೆ ಸ್ಪಂದಿಸಿ ನಾನು ಬಂದೆ. ನನಗೊಂದು ಕ್ಲಿನಿಕ್ ಸ್ಟಾರ್ಟ್ ಮಾಡಲಿಕ್ಕೆಲ್ಲ ಅನುಕೂಲ ಮಾಡಿಕೊಟ್ರು. ಎಂಬತ್ತೊಂದನೇ ಇಸ್ವಿಯಲ್ಲಿ ನಾವು ಪ್ರಶಾಂತ್ ನರ್ಸಿಂಗ್ ಹೋಮ್ ಅಂತ ಸ್ಥಾಪನೆ ಮಾಡಿದ್ದು, ಒಂದು ರೆಂಟೆಡ್ ಬಿಲ್ಡಿಂಗಲ್ಲಿ.
President Union South India, Director Union South India. ಆ ಲೋಟ ಕಾಫಿ ಕೊಡ್ತಲ್ಲ, ಅದು production by Union South India. ಆ ಕಾರ್ಡ್ ಇಲ್ಲದೆ ಇದ್ದವನಿಗೆ ಇಲ್ಲಿ ಕೆಲಸ ಇಲ್ಲ. ಇಲ್ಲಿ ಅಲ್ಲಲ್ಲ, ಇಲ್ಲಿ ಆಗ ನಮ್ಮ ಸಂಘಟನೆಗಳು ಕಟ್ಟಿ ಒಡೆದಾಡಿ ಸ್ಟೇಷನ್ಗೆ ಹೋಗಿ ಜೈಲಿಗೆಲ್ಲ ಆಯಿತು, ಎಲ್ಲ ಎಲ್ಲ ಒಡೆದಾಟಗಳೇ. ಆಗ ಕಟ್ಟಿದ ಒಕ್ಕೂಟ ಎಂಬತ್ತ ಮೂರರಲ್ಲಿ ನಾನು ಯೂನಿಯನ್ ಕಟ್ಟಿದೆ. ಎಂಬತ್ತಾರರಲ್ಲಿ ನಮಗೆಲ್ಲ ಅನುಕೂಲ ಆಯಿತು. ಆಗ ಮೂರು ಸಾವಿರ ಜನ ಸೇರಿ ಒಂದು ಬಡ ದೊಡ್ಡ ಒಕ್ಕೂಟವನ್ನು ಕಟ್ಟಿದು. ಒಕ್ಕೂಟದ ನಾನೇ ಸಂಸ್ಥಾಪಕ ಅಧ್ಯಕ್ಷ ಮತ್ತು ಡೆಲ್ಲಿ ಅಂತಿದ್ರು. ಕನ್ನಡ ಚಿತ್ರರಂಗದ ಕಾರ್ಮಿಕರು ಕರ್ನಾಟಕದಲ್ಲಿ ನೆಲೆಸಬೇಕು ಅನ್ನೋ ಹೋರಾಟ. ನಮ್ಮ ನಾಡಿನ ನಮಗೆ ಕೆಲಸ ಇಲ್ಲ, ಅವ್ರು ಬರಬೇಕು, ಅವರು ಮಾಡಲಿ. ಆಗ ನಮಗೆ ಜೊತೆ ಕೊಟ್ಟವರು ಶಂಕರ್ನಾಗ್ ಅವರು, ಅಬ್ಬಯ್ಯನಾಡು ಅವರು. ಆಗ ಇನ್ನೂ ಅಣ್ಣವರ ಕಂಪನಿ ಅಲ್ಲೇ ಇತ್ತು ತಮಿಳುನಾಡಲ್ಲಿ. ಇವತ್ತು ಹೇಳದಲ್ಲ, ಮಹಿಳೆಯರು ಮೂವತ್ತು ಪರ್ಸೆಂಟ್ ಅದು ಎಪ್ಪತ್ತೈದು ಪರ್ಸೆಂಟ್ ಇಲ್ಲೇ ಇದ್ದಾರೆ. ಹಾಗೆ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ನಾವು ನೈಂಟಿ ಒನ್ ಪರ್ಸೆಂಟ್ ಅಲ್ಲ, ಹಂಡ್ರೆಡ್ ಟ್ವೆಂಟಿ ಪರ್ಸೆಂಟ್ ನಾವೇ ಕೆಲಸ ಮಾಡ್ತಾ ಇದ್ದೀವಿ ಇಡೀ ರಾಷ್ಟ್ರದಲ್ಲಿ.
ಶ್ರೀ ವೆಂಕಟೇಶ್ವರ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರು ಹಾಗೂ ಅಭಿನವ ಭಾರತಿ ಶಿಕ್ಷಣ ಟ್ರಸ್ಟ್ ಪ್ರಧಾನ ಕಾರ್ಯದರ್ಶಿ ಶಿವಮೂರ್ತಿ ಕೀಲಾರ ಅಧ್ಯಕ್ಷೀಯ ನುಡಿಗಳನ್ನಾಡಿದರು.
ನಾವು ಇಬ್ರು ಅನಂತ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದೀವಿ. ಈ ಇಬ್ರು ಕೂಡ ಸ್ವಾಮೀಜಿಗೆ ಕನೆಕ್ಟ್ ಆದವ್ರೆ. ಹೆಂಗೆ ಅಂತಂತಂದ್ರೆ ದೇವರು ಅವರ ಆಶೀರ್ವಾದ, ಅವರ ಬ್ಲೆಸ್ಸಿಂಗ್ಸ್ ಕೊನೆಗಾದ್ರೂ ಸಿಕ್ಕೇ ಸಿಗುತ್ತೆ ಅನ್ನುವಂಥ ವಿಚಾರ ಈ ಪ್ರಶಸ್ತಿ ಮುಖಾಂತರ ನಾವು ಸುಮ್ಮನೆ ಕೂತ್ಕೊಂಡು ಮಾತಾಡ್ತಾ ಎಲ್ಲರನ್ನೂ ವಿಚಾರಣೆ ಮಾಡ್ತಾ ಇದ್ದಾಗ ಆ, ವೈದ್ಯಕೀಯ ವಿಭಾಗದಲ್ಲಿ ಈ ಬಾರಿ ಯಾರನ್ನ ಆಯ್ಕೆ ಮಾಡೋಣ ಅನ್ನುವಂಥ ವಿಚಾರ ಬಂತು. ಹಂಗೆ ನಾನು ನಮ್ಮ ಟ್ರೆಸರರ್ ಸರ್ನು ಕೇಳಿದೆ. ಟ್ರೆಸರರ್ ಸರು ಏನ್ ನಿಮ್ಮ ಮನಸ್ಸಲ್ಲಿ ಯಾರ್ಯಾರಿದೆ ಹೇಳಿ ಅಂತ ಹೇಳಿದ್ರು. ನಾನು ನೀವು ಇದ್ದೀರಿ ಸರ್, ಬೇರೆಯವರು ಇದ್ದಾರೆ, ಹಂಗೆ ಹಿಂಗೆ ಅಂತೆಲ್ಲ ಹೇಳಿದಾಗ ಕಕಿಲಯ್ಯನವ್ರ ಹೆಸರನ್ನ ಪ್ರಸ್ತಾಪ ಮಾಡಿದ್ರು. ಅವರು ಸೂಕ್ತ ನೋಡಿ ಅವ್ರನ್ನ ಕರೆಸಿ ನೀವು ಅಂತ ಹೇಳಿದ್ರು. ಸೊ ಈ ಒಂದು ವಿಚಾರ ಮಾಡಬೇಕು ಅಂತಂದಾಗ ಸಾರ್ ಹೇಳಿದ್ರು, ಪ್ರಶಸ್ತಿಗಳು ಅವ್ರನ್ನ ಹುಡಿಕೊಂಡು ಹೋಗ್ಬೇಕೇ ಹೊರತು ಪ್ರಶಸ್ತಿಗಳನ್ನ ಅವ್ರು ಹುಡ್ಕೊಂಡ್ ಬರಬಾರ್ದು ಅಂತ. ಸ್ವಾಮೀಜಿ ನಿಮ್ಗೆ ಆಶೀರ್ವಾದ ಮಾಡ್ಲಿಕ್ಕೆ ನಿಮ್ಮಗಳ ಜೊತೆಯಲ್ಲಿ ಒಂದು ತಿಂಗಳ ಕಾಲ ನಿಮ್ಮ ಪ್ರಸಾದ್ ನರ್ಸಿಂಗ್ ಹೋಮಲ್ಲಿ ಅವರ ಕೊನೆಯ ದಿನಗಳಲ್ಲಿ ನಿಮ್ ಜೊತೆ ಕಾಲ ಕಳೆದ್ರು.
ಕಾರ್ಯಕ್ರಮದಲ್ಲಿ ಶ್ರೀ ವೆಂಕಟೇಶ್ವರ ಚಾರಿಟಬಲ್ ಟ್ರಸ್ಟ್ ಪದಾಧಿಕಾರಿಗಳು, ಅಭಿನವ ಭಾರತಿ ಶಿಕ್ಷಣ ಟ್ರಸ್ಟ್ನ ಟ್ರಸ್ಟಿಗಳು, ಶಿಕ್ಷಕ ವೃಂದದವರು ಇದ್ದರು.